ಅರೆ ಅರೆ ತಮ್ಮ, ಓಂ ಶಾಂತಿ. ಈ ಜನ್ಮದ ಪಾಪಗಳಿಂದ ಹಗುರರಾಗಲು ತಂದೆಗೆ ಸತ್ಯವನ್ನು ಹೇಳಿ ಮತ್ತು ಇಂದಿನ ಜನ್ಮಗಳ ವಿಕರ್ಮಗಳನ್ನು ಯೋಗಾಗ್ನಿಯಿಂದ ಸಮಾಪ್ತಿ ಮಾಡಿಕೊಳ್ಬೇಕಂತೆ ತಮ್ಮ. ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಮಾಡಿದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಸತ್ಯ, ಧರ್ಮ, ನ್ಯಾಯ, ನೀತಿಗಳು ದೇವರ ಮುಂದೆ ಪುಣ್ಯದ ಖಾತೆ ಜಮಾ ಮಾಡುತ್ತದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನಾವು ನೆನಪಿನ ಯಾತ್ರೆಯಲ್ಲಿದ್ದು ಅವಶ್ಯವಾಗಿ ಪಾವನರಾಗಬೇಕು. ಪಾವನರಾಗಲು ಚಿಂತೆ ಇರಬೇಕು. ಇದೇ ಮುಖ್ಯ ಸಬ್ಜೆಕ್ಟ್ ಆಗಿದೆ. ಯಾವ ಮಕ್ಕಳು ಪಾವನರಾಗಿರುತ್ತಾರೆ ಅವರೇ ತಂದೆಯ ಸಹಯೋಗಿಗಳಾಗಲು ಸಾಧ್ಯ. ತಂದೆಯೊಬ್ಬರೇ ಏನು ಮಾಡುತ್ತಾರೆ? ಆದ್ದರಿಂದ ಮಕ್ಕಳಿಗೆ ಶ್ರೀಮತದಂತೆ ತಮ್ಮದೇ ಯೋಗ ಬಲದಿಂದ ವಿಶ್ವವನ್ನ ಪಾವನ ಮಾಡಿ ಪಾವನ ರಾಜಧಾನಿಯನ್ನಾಗಿ ಮಾಡಬೇಕು. ಮೊದಲು ಸ್ವಯಂವನ್ನು ಪಾವನ ಮಾಡಿಕೊಳ್ಬೇಕು. ಓಂ ಶಾಂತಿ. ಇದಂತೂ ಅವಶ್ಯವಾಗಿ ಮಕ್ಕಳು ತಿಳಿದುಕೊಂಡಿದ್ದಾರೆ. ತಾವು ತಂದೆಯ ಬಳಿ ರಿಫ್ರೆಶ್ ಆಗಲು ಹೋಗುತ್ತೇವೆ. ಇಲ್ಲಿ ಸೇವಾ ಕೇಂದ್ರಕ್ಕೆ ಬಂದಾಗ ಈ ರೀತಿ ತಿಳಿದುಕೊಳ್ಳೋದಿಲ್ಲ. ನೀವು ಮಕ್ಕಳು ಬುದ್ಧಿಯಲ್ಲಿದೆ ಬಾಬಾ ಮಧುಬನದಲ್ಲಿದ್ದಾರೆ ಎಂದು ತಿಳಿಯುತ್ತೀರಿ.
ಯಾರ ಪೂಜೆ ಮಾಡಿದರೂ ಅವರ ಕರ್ತವ್ಯವನ್ನಂತೂ ತಿಳಿದುಕೊಂಡಿಲ್ಲ. ಆದ್ದರಿಂದ ತಂದೆ ಬರುವ ತನಕ ಈ ಪೂಜೆಯು ನಿಷ್ಫಲವಾಗುತ್ತದೆ. ನಾವು ಮಕ್ಕಳಲ್ಲಿಯೂ ಸಹ ಕೆಲವರು ಹೇಗೆ ಶಾಸ್ತ್ರ ಮೊದಲಾದವುಗಳನ್ನೇನು ಓದಿಲ್ಲ. ಈಗ ನಿಮಗೆ ಒಬ್ಬ ಸತ್ಯ ತಂದೆ ಓದಿಸುತ್ತಾರೆ. ನಾವು ತಿಳ್ಕೊಂಡಿದ್ದೀವಿ, ಈಗ ಸತ್ಯವನ್ನು ಓದಿಸುವವರು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆಗೆ ಸತ್ಯ ಎಂದು ಕರೆಯಲಾಗುವುದು. ನರನಿಂದ ನಾರಾಯಣರಾಗುವ ಸತ್ಯ ಕಥೆಯನ್ನು ತಿಳಿಸುತ್ತಾರೆ. ಅರ್ಥವೇನೋ ಸರಿ ಇದೆ. ಸತ್ಯ ತಂದೆಯೂ ಬರುತ್ತಾರೆ. ಈಗ ನರನಿಂದ ನಾರಾಯಣರಾಗಬೇಕಾದರೆ ಅವಶ್ಯವಾಗಿ ಸತ್ಯಯುಗದ ಸ್ಥಾಪನೆ ಮಾಡುತ್ತಾರಲ್ಲವೇ? ಈ ಹಳೆಯ ಕಲಿಯುಗದ ಪ್ರಪಂಚವನ್ನು ಸ್ಥಾಪಿಸುತ್ತಾರೇನು? ಕಥೆಯನ್ನು ಕೇಳುವ ಸಮಯದಲ್ಲಿ ನಾವು ನರನಿಂದ ನಾರಾಯಣರಾಗುತ್ತೇವೆಂದು ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ. ಈಗ ನಿಮಗೆ ನರನಿಂದ ನಾರಾಯಣರಾಗುವ ರಾಜಯೋಗವನ್ನು ಕಲಿಸುತ್ತಾರೆ. ಇದು ಸಹ ಹೊಸ ಮಾತೇನಲ್ಲ. ತಂದೆ ತಿಳಿಸ್ತಾರೆ, ನಾನು ಕಲ್ಪ ಕಲ್ಪ ಬಂದು ತಿಳಿಸ್ತೀನಿ, ಯುಗ ಯುಗದಲ್ಲಿ ನಾನು ಹೇಗೆ ಬರಲಿ ಅಂತ ಬಾಬೂರು ಹೇಳ್ತಿದ್ದಾರೆ ತಮ್ಮ. ಸಂಪತ್ತು, ವಸ್ತ್ರ, ನೆಂಟರು ಎಲ್ಲವೂ ಯಾವ ಕ್ಷಣದಲ್ಲಾದರೂ ನಿಮ್ಮನ್ನು ಕೈ ಬಿಡಬಹುದು. ಆದರೆ ಭಗವಂತನು ಮಾತ್ರ ಯಾವ ಸಮಯದಲ್ಲೂ ಕೈ ಹಿಡಿಯುತ್ತಾ ರಕ್ಷಿಸುತ್ತಾನೆ ತಮ್ಮ.
ಅಣ್ಣ, ತಂದೆಯು ಯೋಗದ ಮಾತನ್ನ ತಿಳಿಸ್ತಾರೆ. ಯೋಗದಿಂದ ವಿಕರ್ಮ ವಿನಾಶವಾಗುತ್ತೆ. ಈ ಮಾತುಗಳನ್ನ ನೀವು ಈಗ ಕೇಳುತ್ತೀರಿ. ಸತ್ಯುಗದಲ್ಲಿ ಈ ಮಾತುಗಳನ್ನ ಯಾರೂ ಹೇಳೋದಿಲ್ಲ. ಹೀಗೆ ನಾಟಕವು ಮಾಡಲ್ಪಟ್ಟಿದೆ. ಸೆಕೆಂಡ್ ಬೈ ಸೆಕೆಂಡ್ ಈ ನಾಟಕವು ಸುತ್ತುತ್ತಾ ಇರುತ್ತೆ. ಒಂದು ಸೆಕೆಂಡ್ ಮತ್ತೊಂದು ಸೆಕೆಂಡ್ನೊಂದಿಗೆ ಹೋಗೋದಿಲ್ಲ. ಗಳಿಗೆ ಗಳಿಗೆಗೆ ಆಯಸ್ಸು ಕಡಿಮೆಯಾಗುತ್ತಾ ಇರುತ್ತೆ. ಆದರೆ ನೀವೀಗ ಆಯಸ್ಸು ಕಡಿಮೆಯಾಗುವುದನ್ನ ತಡೆಯುತ್ತೀರಿ ಹಾಗೂ ಯೋಗದಿಂದ ಆಯಸ್ಸನ್ನ ವೃದ್ಧಿ ಮಾಡಿಕೊಳ್ತೀರಿ. ಈಗ ತಾವು ಮಕ್ಕಳು ಯೋಗ ಬಲದಿಂದ ದೀರ್ಘಾಯಸ್ಸನ್ನಾಗಿ ಮಾಡಿಕೊಳ್ಬೇಕು. ಯೋಗಕ್ಕಾಗಿ ತಂದೆಯು ಬಹಳ ಒತ್ತು ಕೊಡುತ್ತಾರೆ. ಆದರೆ ಕೆಲವು ಮಕ್ಕಳು ತಿಳಿದುಕೊಳ್ಳೋದೇ ಇಲ್ಲ. ಬಾಬಾ, ನಾವು ಮರೆತು ಹೋಗುತ್ತೇವೆ ಎಂದು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಯೋಗವೆಂದು ಅನ್ಯ ಮಾತೇನೆಂದಿಲ್ಲ, ಇದು ನೆನಪಿನ ಯಾತ್ರೆಯಾಗಿದೆ. ತಂದೆಯನ್ನ ನೆನಪು ಮಾಡುತ್ತಾ ಮಾಡುತ್ತಾ ಪಾಪ ನಾಶವಾಗುತ್ತೆ, ಅಂತ್ಯಮತಿ ಸ್ವಗತಿಯಾಗಿ ಬಿಡುತ್ತೆ. ಇದನ್ನ ಕುರಿತು ಒಂದು ಕಥೆಯನ್ನು ಹೇಳಲಾಗುತ್ತೆ. ಯಾರೋ ಒಬ್ಬನಿಗೆ ನೀನು ಎಮ್ಮೆ ಎಂದು ತಿಳಿದುಕೋ ಎಂದು ಹೇಳಿದ ಕೂಡಲೇ ನಾನು ಎಮ್ಮೆ ಆದೆನು ಎಂಬ ಅಭ್ಯಾಸ ಮಾಡತೊಡಗಿದನು. ನಂತರ ಅವನು ಬಾಗಿಲಿನಿಂದ ಕೂಡ ಹೊರಬರಲು ಸಾಧ್ಯವಾಗಲಿಲ್ಲ.
ವಿದೇಶಕ್ಕೆ ಮಹಾರಾಜರಂಥ ವ್ಯಕ್ತಿಗಳು ಹೊರಟರೆ ಗಂಗಾ ಜಲದ ಮಡಿಕೆಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ನಂತರ ಹಡಗಿನಲ್ಲಿಯೂ ಅದೇ ನೀರನ್ನು ಕುಡಿಯುತ್ತಾರೆ. ಮುಂಚೆ ವಿಮಾನ, ಮೋಟಾರು ಮುಂತಾದವುಗಳೇನೂ ಇರಲಿಲ್ಲ. 100-150 ವರ್ಷಗಳಲ್ಲಿ ಏನೇನೋ ಆಗಿಬಿಟ್ಟಿದೆ. ಸತ್ಯುಗದ ಆದಿಯಲ್ಲಿ ಈ ವಿಜ್ಞಾನವು ಉಪಯೋಗಕ್ಕೆ ಬರುತ್ತದೆ. ಅಲ್ಲಂತೂ ಮೆಹಲು ಮುಂತಾದವುಗಳನ್ನು ಮಾಡಲು ಹೆಚ್ಚು ಸಮಯ ಹಿಡಿಸುವುದಿಲ್ಲ. ಈಗ ನಿಮ್ಮ ಬುದ್ಧಿಯು ಪಾರಸ ಬುದ್ಧಿಯಾಗುತ್ತದೆ. ಆದ್ದರಿಂದ ಎಲ್ಲ ಕಾರ್ಯಗಳನ್ನು ಸಹಜವಾಗಿ ಮಾಡಿಬಿಡುತ್ತೀರಿ. ಹೀಗೆ ಇಲ್ಲಿ ಮಣ್ಣಿನ ಇಟ್ಟಿಗೆಯನ್ನು ತಯಾರಿಸುತ್ತಾರೆ, ಅಲ್ಲಿ ಚಿನ್ನದ ಇಟ್ಟಿಗೆಯಾಗುತ್ತದೆ. ಇದನ್ನು ಕುರಿತು ಮಾಯಾ ಮಚಂದರನ ಆಟವನ್ನು ತೋರಿಸುತ್ತಾರೆ. ಅವರು ಇದನ್ನು ಪ್ರದರ್ಶಿಸುವ ಸಲುವಾಗಿ ಕುಳಿತು ನಾಟಕವನ್ನಾಗಿ ಮಾಡಿದ್ದಾರೆ. ಆದರೆ ಸ್ವರ್ಗದಲ್ಲಿ ಚಿನ್ನದ ಇಟ್ಟಿಗೆಗಳು ಅವಶ್ಯವಾಗಿ ಇರುತ್ತದೆ. ಅದನ್ನು ಸ್ವರ್ಣಿಮ ಯುಗವೆಂದು ಕರೆಯಲಾಗುತ್ತೆ. ಇದನ್ನು ಕಬ್ಬಿಣದ ಯುಗವೆಂದು ಕರೆಯಲಾಗುತ್ತೆ. ಸ್ವರ್ಗವನ್ನು ಎಲ್ಲರೂ ನೆನಪನ್ನ ಮಾಡ್ತಾರೆ. ಸ್ವರ್ಗದ ಚಿತ್ರಗಳು ಸಹ ಶಾಶ್ವತವಾಗಿ ಉಳಿದಿದೆ ಅಂತ ಬಾಬೋರು ಹೇಳ್ತಿದ್ದಾರೆ ತಮ್ಮ. ಎದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದ ನಮ್ಮ ಬಗ್ಗೆ ಮಾತನಾಡುವ ಜನರಿಗಲ್ಲ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಒಬ್ಬರಿಂದ ಹದ್ದಿನ ಆಸ್ತಿಯನ್ನು ಸಿಗುತ್ತೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಪಾರಲೌಕಿಕ ತಂದೆಯಿಂದ 21 ಜನ್ಮಕ್ಕಾಗಿ ಬೇಹದ್ದಿನ ಆಸ್ತಿ ಸಿಗುತ್ತೆ.
ಈ ಜ್ಞಾನವು ಹೀಗಿದೆ, ಅಲ್ಲಿ ಈ ಜ್ಞಾನ ಇರೋದಿಲ್ಲ. ಸಂಗಮ ಯುಗದಲ್ಲಿಯೇ ಆಸ್ತಿ ಸಿಗುತ್ತೆ. ನಂತರ 21 ಪೀಳಿಗೆಯವರೆಗೂ ಜನ್ಮ ಜನ್ಮಾಂತರ ರಾಜ್ಯ ಮಾಡ್ತೇವೆ, ಇಡೀ ವಿಶ್ವದ ಮಾಲೀಕರಾಗಿರುತ್ತೇವೆ. ಇದೆಲ್ಲವೂ ನಿಮಗೆ ಈಗ ತಿಳಿದಿದೆ. ಯಾರು ಪಕ್ಕಾ ನಿಶ್ಚಯ ಬುದ್ಧಿಯವರಾಗಿರ್ತಾರೆ ಅವರಿಗೆ ಎಂದೂ ಸಂಶಯ ಬರೋದಿಲ್ಲ. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುತ್ತೆ. ಶಿವ ತಂದೆಯು ಬಂದಾಗ ಅವಶ್ಯವಾಗಿ ಆಸ್ತಿಯನ್ನ ಕೊಡ್ತಾರೆ. ಆದ್ದರಿಂದ ತಂದೆ ಸಹ ಈ ಬ್ಯಾಡ್ಜ್ ಬಹಳ ಚೆನ್ನಾಗಿದೆ ಎಂದು ಹೇಳ್ತಾರೆ. ಇದನ್ನ ಸದಾ ಧರಿಸಬೇಕು, ಮನೆ ಮನೆಗೂ ಸಂದೇಶ ಕೊಡಬೇಕು. ನಂತರ ಒಪ್ಪಿಕೊಳ್ಳುವುದು ಅಥವಾ ಒಪ್ಪಿಕೊಳ್ಳದೇ ಇರುವುದು ಅವರಿಗೆ ಬಿಟ್ಟಿದ್ದು. ವಿನಾಶವೂ ಆಗುವಾಗ ಭಗವಂತ ಬಂದಿದ್ದಾರೆ ಎಂದು ತಿಳಿದುಕೊಳ್ತಾರೆ. ಆಗ ನೀವು ಯಾರಿಗೆ ಸಂದೇಶವನ್ನು ಮೊದಲೇ ಕೊಟ್ಟಿರುತ್ತೀರಿ ಅವರು ಆಗ ಈ ಶ್ವೇತ ವಸ್ತ್ರಧಾರಿಗಳಾಗಿರುವ ಸೂಕ್ಷ್ಮ ದೇವತೆ ಯಾರೆಂದು ತಿಳಿಯುತ್ತಾರೆ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಯನ್ನ ನೋಡುತ್ತಾರೆ.
ನಿಮಿತ್ತ ಸಹೋದರಿಯರು ತಮ್ಮ ಸಮಾನ ಮಾಡಿ ತಯಾರು ಮಾಡಬೇಕು. ಆಗ ಅನೇಕರ ಕಲ್ಯಾಣ ಮಾಡಲು ಸಾಧ್ಯವಾಗುತ್ತದೆ. ಒಂದು ವೇಳೆ ಒಬ್ಬ ನಿಮಿತ್ತ ಸಹೋದರಿ ಬೇರೆ ಕಡೆ ಹೋದಾಗ ಉಳಿದವರು ಏಕೆ ಸೇವಾ ಕೇಂದ್ರವನ್ನು ನಡೆಸಬಾರದು? ಉಳಿದವರು ಧಾರಣೆ ಮಾಡಿರುವುದಿಲ್ಲವೇನೋ? ವಿದ್ಯಾರ್ಥಿಗೆ ಓದುವುದು ಹಾಗೂ ಓದಿಸುವುದರಲ್ಲಿ ರುಚಿ ಇರಬೇಕು. ಮುರುಳಿಯಂತೂ ಬಹಳ ಸಹಜವಾಗಿದೆ. ಯಾರು ಬೇಕಾದರೂ ಧಾರಣೆ ಕ್ಲಾಸ್ ಮಾಡಬಹುದು. ಇಲ್ಲಿ ತಂದೆಯೂ ಕುಳಿತಿದ್ದಾರೆ. ಮಕ್ಕಳು ಯಾವುದೇ ಮಾತಿನಲ್ಲಿಯೂ ಸಂಶಯ ಪಡಬಾರದೆಂದು ತಿಳಿಸುತ್ತಾರೆ. ಒಬ್ಬ ತಂದೆಯೇ ಎಲ್ಲವನ್ನೂ ತಿಳಿಸುತ್ತಾರೆ. ಗುರಿ ಉದ್ದೇಶವೂ ಒಂದೇ ಆಗಿದೆ. ಇದರಲ್ಲಿ ಯಾವ ಪ್ರಶ್ನೆಯನ್ನೂ ಕೇಳುವ ಅವಶ್ಯಕತೆ ಇಲ್ಲ. ಮುಂಜಾನೆ ಎದ್ದು ಮಕ್ಕಳಿಗೆ ನೆನಪಿನ ಯಾತ್ರೆಯಲ್ಲಿ ಸಹಯೋಗ ನೀಡುತ್ತೇನೆ. ಬೇಅದ್ದಿನ ಮಕ್ಕಳೆಲ್ಲ ನೆನಪು ಮಾಡುತ್ತಾರೆ. ನೀವು ಎಲ್ಲ ಮಕ್ಕಳು ಈ ನೆನಪಿನ ಸಹಯೋಗದಿಂದ ವಿಶ್ವವನ್ನೆಲ್ಲ ಪಾವನ ಮಾಡಬೇಕು. ಇದರಲ್ಲಿ ನೀವು ಸಹಯೋಗ ಕೊಡುತ್ತೀರಿ. ಜಗತ್ತನ್ನೆಲ್ಲ ಪವಿತ್ರ ಮಾಡಬೇಕಾಗಿದೆ. ಎಲ್ಲರೂ ಶಾಂತಿಧಾಮಕ್ಕೆ ಹೋಗಲಿ ಎಂದು ತಂದೆಯು ಎಲ್ಲ ಮಕ್ಕಳ ಮೇಲೂ ದೃಷ್ಟಿಯನ್ನಿಡ್ತಾರಂತೆ. ತಮ್ಮ ಜೀವನ ಇರುವುದೇ ಎರಡು ದಿನ. ಒಂದು ದಿನ ನಿನ್ನ ಪರವಾದ ದಿನ, ಮತ್ತೊಂದು ದಿನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸಬಾರ್ದು, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬಾರ್ದಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ತಂದೆಯು ತಾವಾತ್ಮರಿಗೆ ರಾಜಯೋಗವನ್ನ ಕಲಿಸಲು ಬಂದಿದ್ದಾರೆ. ಪ್ರಪಂಚದ ಚರಿತ್ರೆ ಭೂಗೋಳ ಪುನರಾವರ್ತನೆ ಆಗುತ್ತೆ. ಕಲ್ಪದ ಹಿಂದೆಯೂ ಹೀಗೆ ಆಗಿತ್ತು, ಈಗ ಮತ್ತೆ ಪುನರಾವರ್ತನೆ ಆಗುತ್ತಿದೆ. ಈ ಪುನರಾವರ್ತನೆ ರಹಸ್ಯವನ್ನ ತಂದೆ ತಿಳಿಸ್ತಾರೆ. ಪ್ರತಿಯೊಬ್ಬರದು ಈ ನಾಟಕದಲ್ಲಿ ಪಾತ್ರ ಸಿಕ್ಕಿದೆ, ಅದನ್ನ ಅವರು ತಿಳಿದುಕೊಳ್ಳುತ್ತಾರೆ. ತಂದೆಯನ್ನ ನೆನಪು ಮಾಡಿದಾಗ ಸತೋಪ್ರಧಾನ ಆಗುತ್ತೀರಿ ಎಂದು ಮಕ್ಕಳಿಗೆ ಸಲಹೆಯನ್ನ ನೀಡಲಾಗುತ್ತೆ. ನಂತರ ಈ ಶರೀರವು ಬಿಡುಗಡೆಯಾಗುತ್ತೆ.
ಈಗ ನಾವು ಆತ್ಮರು ಸತೋಪ್ರಧಾನರಾಗಿ ಮನೆಗೆ ಹಿಂದಿರುಗಬೇಕು ಎಂದು ಈಗ ನಿಮ್ಮ ಬುದ್ಧಿಯಲ್ಲಿದೆ. ಆದರೆ ಸತ್ಯುಗದಲ್ಲಿ ಈ ರೀತಿ ಹೇಳೋದಿಲ್ಲ. ಅಲ್ಲಿ ಈ ಹಳೆಯ ಶರೀರವನ್ನ ಬಿಟ್ಟು ಹೊಸ ಶರೀರವನ್ನ ತೆಗೆದುಕೊಳ್ಳುತ್ತೇವೆ ಎಂದು ಹೇಳ್ತಾರೆ. ಅಲ್ಲಿ ದುಃಖವಾಗೋದೇ ಇಲ್ಲ. ಇದು ದುಃಖಧಾಮವಾಗಿದೆ. ಹಳೆಯ ಶರೀರವಾದಾಗ ಇದನ್ನ ಬಿಟ್ಟು ಮನೆಗೆ ಹೋಗಬೇಕು ಎಂದು ತಿಳಿಯುತ್ತಾರೆ.
ಮುರುಳಿಯನ್ನು ಕೇಳಿ ಮತ್ತೆ ಅನ್ಯರಿಗೆ ಹೇಳಬೇಕಾಗಿದೆ. ಓದುವುದರ ಜೊತೆ ಜೊತೆ ಅನ್ಯರಿಗೂ ಓದಿಸಬೇಕಾಗಿದೆ. ಕಲ್ಯಾಣಕಾರಿಯಾಗಬೇಕಾಗಿದೆ. ಬ್ಯಾಡ್ಜ್ ಸಂದೇಶಿಯ ಚಿಹ್ನೆಯಾಗಿದೆ. ಸದಾ ಇದನ್ನ ಧರಿಸಿರ್ಬೇಕು. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ನೆನಪಿನ ಯಾತ್ರೆಯಲ್ಲಿರಬೇಕು. ಹೇಗೆ ತಂದೆಯ ದೃಷ್ಟಿ ಬೇಹದ್ದಿನಲ್ಲಿರುತ್ತದೆ, ಇಡೀ ಪ್ರಪಂಚವನ್ನು ಪಾವನ ಮಾಡಲು ಕರೆಂಟ್ ಕೊಡುತ್ತಾರೆ, ಹಾಗೆಯೇ ತಂದೆಯನ್ನು ಅನುಸರಣೆ ಮಾಡಿ ಸಹಯೋಗಿಗಳಾಗಬೇಕಾಗಿದೆ ಅಂತ ಬಾಬಾ ತಿಳಿಸ್ತಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಮೂಲಕ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡುವಂತಹ ಕರ್ಮ ಬಂಧನ ಮುಕ್ತ ಭವ. ಕರ್ಮದ ಜೊತೆ ಜೊತೆಯಲ್ಲಿ ಯೋಗದ ಬ್ಯಾಲೆನ್ಸ್ ಇದ್ದಾಗ ಕರ್ಮದಲ್ಲಿ ಸ್ವತಃ ಸಫಲತೆ ಪ್ರಾಪ್ತಿಯಾಗುವುದು. ಕರ್ಮಯೋಗಿ ಆತ್ಮ ಎಂದು ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ಕರ್ಮದ ಬಂಧನದಿಂದ ಮುಕ್ತರಾಗಿರುವವರನ್ನೇ ಕರ್ಮಾತೀತ ಎಂದು ಹೇಳಲಾಗುವುದು. ಕರ್ಮಾತೀತ ಎನ್ನುವುದರ ಅರ್ಥ ಇದಲ್ಲ, ಕರ್ಮದಿಂದಲೇ ಅತೀತರಾಗಿ ಬಿಡುವುದು. ಕರ್ಮದಿಂದ ಭಿನ್ನ ಅಲ್ಲ, ಕರ್ಮದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದರಿಂದ ಜ್ಞಾನ ಆಗಿರುವುದು. ಈ ರೀತಿಯ ಕರ್ಮಯೋಗಿ ಆತ್ಮ ತಮ್ಮ ಕರ್ಮದಿಂದ ಅನೇಕ ಕರ್ಮವನ್ನ ಶ್ರೇಷ್ಠ ಮಾಡುವಂತಹವರಾಗ್ತಾರೆ. ಅವರಿಗೆ ಎಲ್ಲ ಕಾರ್ಯವು ಮನೋರಂಜನೆ ಎನಿಸುತ್ತೆ, ಕಷ್ಟದ ಅನುಭವ ಆಗೋದಿಲ್ಲ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಪರಮಾತ್ಮನ ಪ್ರೀತಿಯೇ ಸಮಯದ ಗಡಿಯಾರವಾಗಿದೆ, ಯಾವುದು ಅಮೃತ ವೇಳೆ ಎಚ್ಚರ ಮಾಡಿಸುತ್ತೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.